ಶ್ರೀ ಸಗುರು ಸಾಯಿನಾಥಾಯ ನಮಃ ಶ್ರೀ ಸಾಯಿ ಸಚ್ಚರಿತೆ ಮೂವತ್ತಾರನೇ ಅಧ್ಯಾಯ ಒಮ್ಮೆ ಗೋವಾದಿಂದ ಇಬ್ಬರು ಬಾಬಾ ಅವರ ದರ್ಶನಕ್ಕೋಸ್ಕರ ಶಿರ್ಡಿಗೆ ಬಂದು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು ಇಬ್ಬರೂ ಒಟ್ಟಿಗೆ ಬಂದಿದ್ದರೂ ಕೂಡ ಬಾಬಾ ಒಬ್ಬನಿಂದ ಮಾತ್ರ ದಕ್ಷಿಣೆ ಕೇಳಿ ತೆಗೆದುಕೊಂಡರು ಇನ್ನೊಬ್ಬನು ತಾನಾಗಿಯೇ ಹದಿನೈದು ರೂಪಾಯಿಗಳನ್ನು ದಕ್ಷಿಣೆ ಕೊಡಲು ಬಂದಾಗ ಬಾಬಾ ಅದನ್ನು ತೆಗೆದುಕೊಳ್ಳಲಿಲ್ಲ ಇದನ್ನು ಕಂಡು ಎಲ್ಲರೂ ವಿಸ್ಮಿತರಾದರು ಆ ಸಮಯದಲ್ಲಿ ಅಲ್ಲಿಯೇ ಇದ್ದ ಶ್ಯಾಮ್ ಅವರು ಬಾಬಾ ಅವರನ್ನು ಕುರಿತು ಇದೇನು ಇಬ್ಬರೂ ಒಟ್ಟಿಗೆ ಬಂದಿರುತ್ತಾರೆ ಒಬ್ಬನನ್ನು ಮಾತ್ರ ಕೇಳಿ ಅವನಿಂದ ದಕ್ಷಿಣೆ ಪಡೆದಿರಿ ಇನ್ನೊಬ್ಬನು ತಾನೇ ಸ್ವತಃ ಮುಂದಾಗಿ ದಕ್ಷಿಣೆ ಕೊಡಲು ಬಂದರೂ ನಿರಾಕರಿಸುತ್ತೀರಿ ಇದೇಕೆ ಈ ಭೇದಭಾವ ಎಂದು ಕೇಳಿದನು ಅದಕ್ಕೆ ಬಾಬಾ ಅವರು ಶ್ಯಾಮ ನಿನಗೆ ಏನೂ ತಿಳಿಯದು ನಾನು ಯಾರಿಂದಲೂ ಪುಕ್ಕಟೆ ಏನೂ ತೆಗೆದುಕೊಳ್ಳುವುದಿಲ್ಲ ಈ ಮಸೀದಿಮಾಯಿ ಸಾಲ ತೀರಿಸುವಂತೆ ಕೇಳುತ್ತಾಳೆ ಸಾಲಗಾರನು ಸಾಲವನ್ನು ತೀರಿಸಿ ವಣ ಮುಕ್ತನಾಗುತ್ತಾನೆ ನನಗೆ ಮನೆ ಮಠ ಮತ್ತು ಸಂಸಾರ ಏನೂ ಇಲ್ಲ ನನಗೇನು ಬೇಕು ನಾನು ಸರ್ವ ಸ್ವತಂತ್ರನು ವರ್ಣದೋಷ ಮತ್ತು ಹತ್ಯೆ ಇವುಗಳಿಗೆ ಪ್ರಾಯಶ್ಚಿತ್ತ ಭೋಗಿಸಲೇಬೇಕು ಅದನ್ನು ತಪ್ಪಿಸಿಕೊಳ್ಳಲು ಅಸಾಧ್ಯ ಎಂದು ಹೇಳಿ ತಮ್ಮದೇ ಆದ ರೀತಿಯಲ್ಲಿ ಮುಂದುವರಿದು ಈ ರೀತಿ ತಿಳಿಸಿದರು ಮೊದಲು ಅವನು ಬಹಳ ಬಡವನಾಗಿದ್ದನು ದೇವರ ದಯೆಯಿಂದ ಕೆಲಸ ದೊರೆತರೆ ಮೊದಲನೆಯ ತಿಂಗಳ ಸಂಬಳದಲ್ಲಿ ಹದಿನೈದು ರೂಪಾಯಿಗಳನ್ನು ದೇವರಿಗೆ ಅರ್ಪಿಸುವೆನೆಂದು ಹರಕೆ ಹೊತ್ತನು ನಂತರ ಬಡ್ತಿ ದೊರೆತು ಹದಿನೈದು ರುಗಳಿಂದ ಮೂವತ್ತೆಂಟು ಅರವತ್ತು ಒಂದು ನೂರು ಇನ್ನೂರ ಏಳ್ನೂರು ರು ಸಂಬಳ ದೊರಕಿತು ಪ್ರಗತಿಯ ಸಂತಸದಲ್ಲಿ ಅವನು ಹರಕೆಯನ್ನು ಮರೆತು ಬಿಟ್ಟನು ಅವನ ಕರ್ಮವು ಅವನನ್ನು ಇಲ್ಲಿಗೆ ಬರಮಾಡಿದೆ ಆದುದರಿಂದಲೇ ಅವನಿಂದ ನಾನೇ ಕೇಳಿ ಹದಿನೈದು ರೂಪಾಯಿ ದಕ್ಷಿಣೆ ಪಡೆದನು ಎಂದರು ಸಮುದ್ರದ ದಡದಲ್ಲಿ ಅಲೆದಾಡುತ್ತ ಕೊನೆಗೆ ನಾನೊಂದು ಮನೆಯ ಕಟ್ಟೆಯ ಮೇಲೆ ಕುಳಿತೆನು ಮಾಲೀಕನು ನನ್ನನ್ನು ಸ್ವಾಗತಿಸಿ ಹೊಟ್ಟೆ ತುಂಬ ಆಹಾರ ನೀಡಿ ಮಲಗಲು ಶುಚಿಯಾದ ಸ್ಥಳ ತೋರಿದನು ಅಲ್ಲಿ ಒಂದು ಮಾಡ ಫಡತಾಳ ಇತ್ತು ಅದರ ಹತ್ತಿರ ಮಲಗಿಕೊಂಡೆನು ನಾನು ಗಾಢ ನಿದ್ರೆಯಲ್ಲಿ ಇದ್ದಾಗ ಆ ಮನುಷ್ಯನು ಗೋಡೆಯನ್ನೊಡೆದು ಒಳಗೆ ಬಂದನು ನನ್ನ ಕಿಸೆ ಕತ್ತರಿಸಿ ಹಣವನ್ನು ತೆಗೆದುಕೊಂಡು ಹೋದನು ಬೆಳಗ್ಗೆ ಎಚ್ಚರವಾಗಿ ನಾನು ನೋಡಿದಾಗ ನನ್ನ ಮೂವತ್ತು ಸಾವಿರ ರೂಪಾಯಿಗಳು ಕಳವಾಗಿದ್ದವು ಇದರಿಂದ ಬಹಳವಾಗಿ ದುಃಖಿಸಿದೆನು ಅನ್ನ ಆಹಾರಗಳನ್ನು ತ್ಯಜಿಸಿ ಹದಿನೈದು ದಿನ ಅದನ್ನೇ ಕುರಿತು ಚಿಂತಿಸಿದೆನು. ಅಷ್ಟರಲ್ಲಿ ಫಕೀರನೊಬ್ಬನು ಬಂದು ನನ್ನ ದುಃಖಕ್ಕೆ ಕಾರಣವೇನೆಂದು ಕೇಳಿದನು ಎಲ್ಲ ವಿಚಾರವನ್ನೂ ಅವನಿಗೆ ತಿಳಿಸಿದನು ಆಗ ಅವನು ನೀನು ನನ್ನ ಮಾತಿನ ಪ್ರಕಾರ ನಡೆದರೆ ನಿನ್ನ ಹಣ ನಿನಗೆ ಪುನಃ ದೊರಕುವುದು ನೀನೊಬ್ಬ ಫಕೀರನ ಕಡೆಗೆ ಹೋಗು ಅವನ ಗುರುತನ್ನು ಹೇಳುತ್ತೇನೆ ಅವನಲ್ಲಿ ಸಂಪೂರ್ಣ ಶರಣಾಗತನಾಗು ಎಂದನು ಅವನು ಹೇಳಿದಂತೆ ನಾನು ನಡೆದುಕೊಂಡೆನು ನನ್ನ ಹಣವೂ ಸಿಕ್ಕಿತು ನಂತರ ಆ ಮನೆಯನ್ನು ಬಿಟ್ಟು ಸಮುದ್ರದ ದಡಕ್ಕೆ ಬಂದು ನೋಡಿದೆನು ಅಪರಿಚಿತ ಶಿಪಾಯಿ ಒಬ್ಬನು ನನ್ನ ಪರವಾಗಿ ಮಧ್ಯಸ್ಥಿಕೆ ವಹಿಸಿದ್ದರಿಂದ ಹಡಗಿನಲ್ಲಿ ಸ್ಥಳ ದೊರಕಿತು ಇನ್ನೊಂದು ಊರನ್ನು ತಲುಪಿ ಅಲ್ಲಿಂದ ರೈಲಿನಲ್ಲಿ ಬಂದು ಮಸೀದಿ ಮಾಯನ್ನು ಸೇರಿದ್ದೇನೆ ಎಂದರು ಕತೆ ಮುಗಿಸಿ ಬಾಬಾ ಅವರು ಅತಿಥಿಗಳಿಗೆ ಊಟ ಉಪಚಾರದ ಅಣಿ ಮಾಡಲು ಶ್ಯಾಮ್ ಅವರಿಗೆ ಹೇಳಿದರು ಶ್ಯಾಮ್ ಅವರು ಅವರಿಬ್ಬರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಭೋಜನ ಮಾಡಿಸಿದರು ಆಗ ಶ್ಯಾಮ್ ಅವರು ಬಾಬಾ ಅವರ ಕತೆ ಬಹಳ ಗೂಢವಾಗಿತ್ತು ಬಾಬಾ ಎಂದು ಸಮುದ್ರಕ್ಕೆ ಹೋಗಿಯೇ ಇಲ್ಲ ಮೂವತ್ತು ಸಾವಿರ ರೂಪಾಯಿ ಅವರಲ್ಲಿ ಇರಲೇ ಇಲ್ಲ ಅವರು ಪ್ರಯಾಣ ಮಾಡಿಯೂ ಇಲ್ಲ ಹಣವನ್ನು ಕಳೆದುಕೊಂಡೂ ಇಲ್ಲ ಎಂದು ಹೇಳಿ ಅವರ ಮಾತಿನ ಅರ್ಥ ತಿಳಿಯಿತೆ ಎಂದು ಪ್ರಶ್ನಿಸಿದರು ಆಗ ಅವರಿಬ್ಬರೂ ಮನ ಕರಗಿ ಕಣ್ಣೀರು ಸುರಿಸಿದರು ಇಬ್ಬರೂ ಗದ್ಗದ ಕಂಠದಿಂದ ಬಾಬಾ ಅವರು ಅಂತರ್ಯಾಮಿಗಳು ಬಾಬಾ ಪರಬ್ರಹ್ಮರು ಅವರು ಹೇಳಿದುದೆಲ್ಲವೂ ನಮ್ಮ ಬಗ್ಗೆ ಅದೆಲ್ಲವೂ ನಮಗೆ ಸಂಬಂಧಿಸಿದ್ದುದೇ ಆಗಿದೆ ಇದು ಅವರಿಗೆ ಹೇಗೆ ತಿಳಿಯಿತೆಂಬುದೇ ಪರಮಾಶ್ಚರ್ಯದ ಸಂಗತಿ ಭೋಜನದ ನಂತರ ವಿವರವನ್ನು ತಿಳಿಸುವೆವು ಎಂದರು ಭೋಜನವಾದ ನಂತರ ತಾಂಬೂಲ ತಿನ್ನುತ್ತ ಅವರು ತಮ್ಮ ಕತೆಗಳನ್ನು ಹೇಳಲಾರಂಭಿಸಿದರು ಒಬ್ಬನು ಸಮುದ್ರ ಪಟ್ಟಿಯ ಮೇಲೆ ನನ್ನ ಊರು ಘಟ್ಟದ ಮೇಲೆ ಇದೆ ನಾನು ನೌಕರಿ ಹುಡುಕಲು ಗೋವಾಕ್ಕೆ ಹೋದೆ ನನಗೆ ಕೆಲಸ ಸಿಕ್ಕರೆ ಸಾಕೆಂದು ಶ್ರೀ ದತ್ತಾತ್ರೇಯ ದೇವರಿಗೆ ಹರಕೆ ಹೊತ್ತೆ ಮೊದಲನೇ ತಿಂಗಳ ಸಂಬಳವನ್ನು ಅವನಿಗೆ ಅರ್ಪಿಸುವುದಾಗಿ ಬೇಡಿಕೊಂಡಿದ್ದೆ ದೇವರ ದಯೆಯಿಂದ ನನಗೆ ಉದ್ಯೋಗ ದೊರಕಿತು ಈಗ ಬಾಬಾ ಅವರು ಹೇಳಿದಂತೆ ನನಗೆ ಬಡ್ತಿಗಳು ದೊರಕಿದವು ನಾನು ನನ್ನ ಹರಕೆಯನ್ನು ಮರೆತೆ ಆದರೆ ಬಾಬಾ ಅವರು ಈ ರೀತಿ ಅದನ್ನು ನನಗೆ ಜ್ಞಾಪಿಸಿ ನನ್ನಿಂದ ಹದಿನೈದು ರೂಪಾಯಿ ಕೇಳಿದ್ದಾರೆ ನಾನು ಕೊಟ್ಟಿರುವುದು ದಕ್ಷಿಣೆಯಲ್ಲ ಹಳೆಯ ಮಣವನ್ನು ನನ್ನ ಹರಕೆಯನ್ನು ತೀರಿಸಿದ್ದೇನೆ ಎಂದನು ಬಾಬಾ ಎಂದು ಹಣವನ್ನು ಬೇಡುತ್ತಿರಲಿಲ್ಲ ಮತ್ತು ತಮ್ಮ ಭಕ್ತರನ್ನು ಹಣ ಬೇಡಲು ಬಿಡುತ್ತಿರಲಿಲ್ಲ ಹಣವು ಆಧ್ಯಾತ್ಮಿಕ ಪ್ರಗತಿಗೆ ಅಪಾಯಕರವೆಂದು ತಿಳಿದು ಅವರು ಭಕ್ತರನ್ನು ಬಂಧನದಲ್ಲಿ ಸಿಲುಕಿಸಲು ಆಸ್ಪದ ಕೊಡುತ್ತಿರಲಿಲ್ಲ ಈ ಸಂದರ್ಭದಲ್ಲಿ ಭಗತ ಮಾಳಸಾಪತಿಯವರ ಅನುಭವವನ್ನು ನೋಡೋಣ ಭಗತ ಮಾಳಸಾಪತಿಯವರು ಕಡು ಬಡವರಾಗಿದ್ದರು ಬಾಬಾ ಅವರು ಅವರಿಗೆ ಹಣ ಕೂಡಿಡಲು ಆಸದ ನೀಡಲಿಲ್ಲ ದಕ್ಷಿಣೆಯಿಂದ ಬಂದ ಹಣದಲ್ಲಿ ಅವರಿಗೆ ಬಾಬಾ ಏನೂ ಕೊಡುತ್ತಿರಲಿಲ್ಲ ಒಂದು ಸಾರೆ ವ್ಯಾಪಾರಿಯೊಬ್ಬನು ಬಂದು ಬಾಬಾ ಅವರಿಗೆ ಮಾಳಸಾಪತಿಗೆ ಕೊಡಲು ಅಪಾರ ಹಣವನ್ನು ಕೊಟ್ಟನು ಆದರೆ ಮಾಳಸಾಪತಿಯವರು ಅದನ್ನು ತೆಗೆದುಕೊಳ್ಳಲು ಬಾಬಾ ಸಮ್ಮತಿಸಲಿಲ್ಲ ಆ ನಂತರ ಎರಡನೆಯವನು ನಮ್ಮ ಅಡಿಗೆಯವನು ನನ್ನಲ್ಲಿ ಮೂವತ್ತೈದು ವರ್ಷಗಳಿಂದ ಬಹಳ ವಿಶ್ವಾಸದಿಂದ ಕೆಲಸ ಮಾಡುತ್ತಿದ್ದನ್ನು ದುರದೃಷ್ಟವಶಾತ್ ಅವನು ದುರ್ಮಾರ್ಗ ಪ್ರವರ್ತಕನಾಗಿ ಒಂದು ದಿನ ನನ್ನ ಎಲ್ಲ ಹಣವನ್ನು ದೋಚಿಕೊಂಡು ಹೋದನು ನಾನು ರಾತ್ರಿ ಮಲಗಿದಾಗ ಹೇಗೋ ಬಂದು ನಾನು ಗಳಿಸಿದ ಮೂರು ಡಬಲ್ ಶೂನ್ಯ ಡಬಲ್ ಶೂನ್ಯ ರುಗಳನ್ನು ಅಪಹರಿಸಿದನು ಬಾಬಾ ಅವರು ಅಷ್ಟು ಹಣ ಎಂದು ಸರಿಯಾಗಿ ಹೇಳಿದ್ದಾರೆ ಅದು ಹೇಗೆ ಅವರಿಗೆ ತಿಳಿಯಿತೆಂದು ನಾನರಿಯೇ ನಾನು ಹಗಲಿರುಳು ವ್ಯಥೆ ಕುಳಿತಿದ್ದೆ ವಿಚಾರಣೆಯಿಂದ ಪ್ರಯೋಜನವಾಗಲಿಲ್ಲ ಹೀಗೆಯೇ ಹದಿನೈದು ದಿನ ಕಳೆದವು ಒಂದು ದಿನ ನನ್ನ ಮನೆ ಅಂಗಳದಲ್ಲಿ ನಾನು ಯೋಚಿಸುತ್ತಾ ಕುಳಿತಿದ್ದೆ ಆಗ ಒಬ್ಬ ಫಕೀರನು ಬಂದು ನನ್ನ ವ್ಯಾಕುಲತೆಯ ಕಾರಣವನ್ನು ಕೇಳಿದನು ನಡೆದುದೆಲ್ಲವನ್ನೂ ಅವನಿಗೆ ಹೇಳಿದೆನು ಆಗ ಅವನು ಶಿರ್ಡಿಯಲ್ಲಿ ಸಾಯಿಬಾಬಾ ಎಂಬ ಮಹಾತ್ಮರಿದ್ದಾರೆ ಅವರಿಗೆ ಹರಕೆ ಹೊತ್ತು ನೀನು ಅತಿ ಹೆಚ್ಚಾಗಿ ಪ್ರೀತಿಸುವ ಆಹಾರವನ್ನು ಅವರ ದರ್ಶನ ಪಡೆಯುವ ತನಕ ಸ್ವೀಕರಿಸುವುದಿಲ್ಲವೆಂದು ಸಂಕಲ್ಪ ಮಾಡು ಎಂದು ಹೇಳಿದನು ನಾನು ಅವನು ಹೇಳಿದಂತೆ ಹರಕೆ ಹೊತ್ತು ಬಾಬಾ ನನ್ನ ಕಳೆದು ಮಾಲು ಸಿಗದ ಹೊರತು ಮತ್ತು ನಿಮ್ಮ ದರ್ಶನ ಪಡೆಯದ ಹೊರತು ನಾನು ಅನ್ನ ಸೇವಿಸುವುದಿಲ್ಲ ಎಂದು ನಿರ್ಧಾರ ಮಾಡಿಕೊಂಡೆನು ಇದಾದ ನಂತರ ಹದಿನೈದು ದಿನ ಕಳೆದವು ಆಗ ಓಡಿ ಹೋದ ಅಡಿಗೆಯವನು ಪುನಃ ನನ್ನ ಕಡೆಗೆ ಬಂದು ನನ್ನ ಹಣವನ್ನು ಹಿಂತಿರುಗಿಸಿದನು ನಾನು ತಲೆ ಕೆಟ್ಟು ಈ ರೀತಿ ವರ್ತಿಸಿದೆ ನಾನು ನಿಮ್ಮ ಪಾದಗಳಿಗೆ ಎರಗುತ್ತೇನೆ ಕ್ಷಮಿಸಿ ಎಂದನು ಹೀಗೆ ಎಲ್ಲವೂ ಸರಿಯಾಯಿತು ಈ ಹಿಂದೆ ನನ್ನನ್ನು ಸಂಧಿಸಿದ ಫಕೀರನು ಪುನಃ ನನಗೆ ಕಾಣಲೇ ಇಲ್ಲ ಅವನ ದರ್ಶನಕ್ಕೆ ತವಕ ಪಡುತ್ತಿದ್ದೆ ಬಹಳ ದೂರದಿಂದ ನನಗೆ ಸಹಾಯ ಮಾಡಲು ಬಂದ ಫಕೀರನೇ ಬಾಬಾ ಅವರೆಂದು ಊಹಿಸಲು ಸಂದೇಹವಿಲ್ಲ ನನ್ನನ್ನು ನೋಡಿ ನನ್ನ ಕಳೆದು ಹೋದ ದ್ರವ್ಯವನ್ನು ಮರಳಿ ಕೊಡಿಸಲು ಯತ್ನಿಸಿದ ಬಾಬಾ ಅವರು ನನ್ನ ಮೂವತ್ತೈದು ರೂಪಾಯಿಗಳಿಗೆ ಆಶೆ ಪಡುತ್ತಾರೆಯೇ ಎಂದಿಗೂ ಇಲ್ಲ ಹೀಗೆ ಯಾರಿಂದಲೂ ಏನು ಅಪೇಕ್ಷಿಸದೆ ನಮ್ಮನ್ನು ಧಾರ್ಮಿಕ ಪಥದ ಕಡೆಗೆ ಸಾಗಿಸಲು ಬಾಬಾ ನಿರಂತರ ಪ್ರಯತ್ನ ಪಡುತ್ತಿದ್ದಾರೆ ಕಳೆದು ಹೋದ ದನವೆಲ್ಲ ಮರಳಿ ದೊರೆತು ನನಗೆ ಪರಮಾನಂದವಾಯಿತು ಈ ರೀತಿ ಆನಂದದ ಉನ್ಮಾದದಲ್ಲಿ ಹರಕೆಯನ್ನು ಮರೆತೆ ಮುಂದೆ ನಾನು ಒಂದು ದಿನ ಕೊಲಾಬಾದಲ್ಲಿ ವಿಶ್ರಮಿಸುತ್ತಿದ್ದಾಗ ಬಾಬಾ ಅವರನ್ನು ಕನಸಿನಲ್ಲಿ ಕಂಡೆ ಆಗ ನಾನು ಶಿರ್ಡಿಗೆ ಹೋಗಬೇಕೆಂಬುದು ನೆನಪಾಯಿತು ಗೋವಾಕ್ಕೆ ಹೋಗಿ ಅಲ್ಲಿಂದ ಶಿರ್ಡಿಗೆ ಹೊರಡಬೇಕೆಂದು ನಿರ್ಧರಿಸಿದೆ ಮುಂಬೈಗೆ ಹೋಗುವ ಹಡಗನ್ನು ಹತ್ತಲು ಬಂದರಿಗೆ ಹೋದೆ ಸ್ಥಳವಿರಲಿಲ್ಲ ಎಲ್ಲ ಸ್ಥಳ ಭರ್ತಿಯಾಗಿತ್ತು ಅಪರಿಚಿತನಾದ ಜವಾನನೊಬ್ಬನ ಮಧ್ಯಸ್ಥಿತೆಯಿಂದ ನನಗೆ ಅದರಲ್ಲಿ ಸ್ಥಳ ದೊರಕಿತು ಮುಂಬೈಗೆ ಬಂದಿಳಿದೆ ಅಲ್ಲಿಂದ ರೈಲಿನಲ್ಲಿ ಇಲ್ಲಿಗೆ ಬಂದೆ ಬಾಬಾ ಅವರು ಸರ್ವಜ್ಞರೆಂಬುದು ಖಚಿತವಾದುದು ನಾವು ಯಾರು ನಮ್ಮ ಮನೆ ಎಲ್ಲಿದೆ ಎಲ್ಲವೂ ಅವರಿಗೆ ತಿಳಿದಿದೆ ನನ್ನ ಕಳೆದು ಹೋದ ದ್ರವ್ಯ ಪುನಃ ದೊರಕಿದುದು ನನ್ನ ಭಾಗ್ಯವೇ ಸರಿ ಅನೇಕ ವರ್ಷಗಳಿಂದ ಬಾಬಾ ನಿಮ್ಮೊಡನೆ ಇದ್ದು ತಮ್ಮ ಮಾತುಕತೆಗಳಿಂದ ನಿಮ್ಮನ್ನು ಆನಂದ ಪಡಿಸುತ್ತಾ ಇದ್ದಾರೆ ಆದುದರಿಂದ ನೀವೇ ಧನ್ಯರು ಬಾಬಾ ಅವರನ್ನು ಶಿರ್ಡಿಗೆ ಎಳೆದು ತಂದ ನಿಮ್ಮ ಪುಣ್ಯ ಫಲ ಅಗಾಧವಾದುದು ಸಾಯಿಯೇ ನಮ್ಮ ದತ್ತ ನನಗೆ ನನ್ನ ಮರೆತ ಹರಕೆಯನ್ನು ಜ್ಞಾಪಿಸಿದರು ಹಡಗಿನಲ್ಲಿ ಸ್ಥಳ ದೊರಕಿಸಿ ಇಲ್ಲಿಗೆ ನನ್ನನ್ನು ಬರಮಾಡಿಕೊಂಡಿದ್ದಾರೆ ಇದು ಅವರ ಸರ್ವಜ್ಞತೆಯ ಮತ್ತು ಸರ್ವಶಕ್ತಿಯ ದೃಷ್ಟಾಂತ್ಯವಲ್ಲವೆ ಎಂದನು ಸೊಲ್ಲಾಪುರದ ಸಖಾರಾಮ್ ಅವರ ಪತ್ನಿಗೆ ಇಪ್ಪತ್ತೇಳು ವರ್ಷಗಳಿಂದಲೂ ಸಂತಾನ ಇರಲಿಲ್ಲ ಕಂಡ ದೇವರಿಗೆಲ್ಲ ಕೈ ಮುಗಿದು ಹರಕೆ ಹೊತ್ತು ನಿರಾಶರಾಗಿದ್ದರು ಕೊನೆಯ ಪ್ರಯತ್ನವೆಂದು ತಮ್ಮ ಮಲಮಗನಾದ ವಿಶ್ವನಾಥನೊಡನೆ ಶಿಡ್ಡಿಗೆ ಬಂದು ಬಾಬಾ ಅವರ ಸೇವೆ ಮಾಡುತ್ತಾ ಎರಡು ತಿಂಗಳು ಕಳೆದರು ಅವರು ಮಸೀದಿಗೆ ಭಕ್ತ ಭಕ್ತಕೋಟಿಯು ಬಾಬಾ ಅವರನ್ನು ಮುತ್ತಿರುವುದನ್ನು ನೋಡುತ್ತಿದ್ದರು ಅವರಿಗೆ ಬಾಬಾ ಅವರೊಬ್ಬರೇ ಇರುವಾಗ ಸಂಧಿಸಿ ತಮ್ಮ ಬಯಕೆಯನ್ನು ಅವರಲ್ಲಿ ವ್ಯಕ್ತಪಡಿಸಿ ಆಶೀರ್ವಾದ ಪಡೆಯಬೇಕೆಂದು ಇಚ್ಛಿಸಿದ್ದರು ಆದರೆ ಇಂಥ ಸಂದರ್ಭ ಬಹುಕಾಲದವರೆಗೆ ದೊರಕಲೇ ಇಲ್ಲ ಕೊನೆಗೆ ತಮ್ಮ ಪರವಾಗಿ ಬಾಬಾ ಅವರ ಜೊತೆಗೆ ಮಾತನಾಡಬೇಕೆಂದು ಅವರು ಶ್ಯಾಮ ಅವರಿಗೆ ವಿನಂತಿಸಿಕೊಂಡರು ಆಗ ಶ್ಯಾಮ ಅವರು ಬಾಬಾ ಅವರ ದರ್ಬಾರು ಎಲ್ಲರಿಗೂ ತೆರೆದಿದೆ ಆದಷ್ಟು ಮಟ್ಟಿಗೆ ಪ್ರಯತ್ನ ಮಾಡುತ್ತೇನೆಂದು ಹೇಳಿ ನಿಮಗೆ ದೇವರು ಆಶೀರ್ವದಿಸಲಿ ಎಂದರು ಮತ್ತು ಬಾಬಾ ಅವರ ಊಟದ ಸಮಯಕ್ಕೆ ಸರಿಯಾಗಿ ತೆಂಗಿನಕಾಯಿ ಗಂಧದ ಕಡ್ಡಿ ತೆಗೆದುಕೊಂಡು ಮಸೀದಿಗೆ ಬನ್ನಿ ನಾನು ನಿಮಗೆ ಸನ್ಹೆ ಮಾಡಿದ ಕೂಡಲೇ ನೀವು ಒಳಗೆ ಬರಬೇಕು ಎಂದು ಶ್ರೀಮತಿ ಔರಂಗಾಬಾದಕರರಿಗೆ ಹೇಳಿದರು ಮುಂದೆ ಒಂದು ದಿನ ಬಾಬಾ ಊಟ ಮಾಡಿದ ನಂತರ ಬಾಬಾ ತಮ್ಮ ಕೈ ತೊಳೆದುಕೊಳ್ಳುವಾಗ ಶ್ಯಾಮ ನೀರು ಹಾಕುತ್ತಿದ್ದರು ಆಗ ಬಾಬಾ ಶ್ಯಾಮ ಅವರ ಕೆನ್ನೆ ಚೀಟಿದರು ಶ್ಯಾಮ ಅವರು ಕೋಪಗೊಂಡು ಬಾಬಾ ಈ ರೀತಿ ಚೀಟುವುದು ನಿಮ್ಗೆ ತರವೇ ಹೀಗೆ ಹಿಂಸಿಸುವ ದೇವರು ನಮಗೆ ಬೇಡ ನಾವೇನು ನಿಮ್ಮ ಸೇವಕರೇ ಆತ್ಮೀಯತೆಯ ಫಲ ಇದೆ ಏನು ಎಂದರು ಅದಕ್ಕೆ ಬಾಬಾ ಶ್ಯಾಮ ಈ ಹಿಂದಿನ ಎರಡು ಜನ್ಮಗಳಿಂದಲೂ ನೀವು ನನ್ನೊಡನೆಯೇ ಇರುತ್ತಿ ಇದಕ್ಕೆ ಮುಂಚೆ ನಿನ್ನನ್ನು ಎಂದಾದರೂ ಚಿವುಟಿದ್ದೇನೆ ಈಗ ಸುಮ್ಮನೆ ಮುಟ್ಟಿದ್ದಕ್ಕೆ ನನ್ನ ಮೇಲೆ ಇಷ್ಟೊಂದು ಕೋಪವೇ ಎಂದರು ನಂತರ ಶ್ಯಾಮ್ ಅವರು ನಮಗೆ ಯಾವಾಗಲೂ ಮುದ್ದುಗಳನ್ನು ಕೊಡುತ್ತ ಸಿಹಿಯನ್ನು ತಿನಿಸುವ ದೇವರು ಮಾತ್ರ ಬೇಕು ನಿಮ್ಮಿಂದ ನಮಗೆ ಸುಖ ಸ್ವರ್ಗಲೋಕದ ವಿಮಾನ ಅಥವಾ ಇನ್ನಿತರ ಮರ್ಯಾದೆಗಳು ಬೇಕಿಲ್ಲ ನಿಮ್ಮ ಚರಣಗಳಲ್ಲಿ ನಮ್ಮ ದೃಢನಂಬಿಕೆಯು ಸದಾ ಜಾಗೃತವಿರಲಿ ಅಷ್ಟೇ ಸಾಕು ಎನ್ನಲು ಬಾಬಾ ಅವರು ಅದಕ್ಕೋಸ್ಕರವೇ ನಾನು ಇಲ್ಲಿ ಬಂದಿರುವುದು ನಾನು ನಿನಗೆ ಆಹಾರ ಕೊಟ್ಟು ರಕ್ಷಿಸಿದ್ದೇನೆ ನಿನ್ನಲ್ಲಿ ನನಗೆ ಪ್ರೀತಿ ಇದೆ ಎಂದರು ಕೈ ತೊಳೆದುಕೊಂಡ ಮೇಲೆ ಬಾಬಾ ತಮ್ಮ ಆಸನದ ಮೇಲೆ ಕುಳಿತರು ಶ್ಯಾಮ ಅವರು ಶ್ರೀಮತಿ ಔರಂಗಾಬಾದಕರ ಅವರನ್ನು ಕರೆದರು ಅವರು ಬಂದು ಬಾಬಾ ಅವರಿಗೆ ನಮಸ್ಕರಿಸಿ ತೆಂಗಿನಕಾಯಿ ಮತ್ತು ಗಂಧದ ಕಡ್ಡಿಯನ್ನು ಬಾಬಾ ಅವರಿಗೆ ನಿವೇದಿಸಿದರು ಬಾಬಾ ಅವರು ಆ ತೆಂಗಿನಕಾಯಿಯನ್ನು ಅಲ್ಲಾಡಿಸಿದರು ಅದರ ತಿರುಳು ಅಲ್ಲಾಡುತ್ತಿತ್ತು ಆಗ ಅವರು ನೋಡು ಶ್ಯಾಮ ಇದರ ತಿರುಳು ಅಲ್ಲಾಡುತ್ತಿದೆ ಅದೇನು ಸೂಚಿಸುತ್ತದೆ ಎಂದು ಕೇಳಲು ಶ್ಯಾಮ ಅದರಂತೆಯೇ ತನ್ನ ಗರ್ಭದಲ್ಲಿ ಶಿಶುವು ಹೊರಳಾಡಲಿ ಎಂದು ಈ ಮಹಿಳೆಯು ಪ್ರಾರ್ಥಿಸುತ್ತಿದ್ದಾಳೆ ಆಶೀರ್ವದಿಸಿರಿ ಆ ತೆಂಗಿನಕಾಯಿಯನ್ನು ಕೊಡಿ ಎಂದರು ಬಾಬಾ ತೆಂಗಿನಕಾಯಿ ಸಂತತಿ ದೊರಕಿಸುತ್ತದೆಯೇ ನೀವೆಂತ ಮೂದರು ಶ್ಯಾಮ ನಿಮ್ಮನುಡಿಯೇ ನಿಮ್ಮ ಆಶೀರ್ವಾದ ಅದು ಸಂತಾನ ನೀಡುವುದೆಂದು ನನಗೆ ಗೊತ್ತಿದೆ ಸುಮ್ಮನೆ ನನ್ನೊಡನೆ ವಾದ ಮಾಡುತ್ತಿದ್ದೀರಿ ವಿನಾ ಆಶೀರ್ವದಿಸುತ್ತಿಲ್ಲ ಸ್ವಲ್ಪ ಹೊತ್ತು ಈ ರೀತಿ ಸಂಭಾಷಣೆ ನಡೆಯಿತು ಅವರು ತೆಂಗಿನಕಾಯಿಯನ್ನು ಶ್ರೀಮತಿ ಅರಂಗಾಬಾಧಕರ ಅವರಿಗೆ ಆಶೀರ್ವಾದವಾಗಿ ಕೊಡಬೇಕೆಂದು ಕೇಳುತ್ತಲೇ ಇದ್ದರು ಕಟ್ಟಕಡೆಗೆ ಬಾಬಾ ಸೋತು ಅವಳಿಗೆ ಸಂತತಿ ಲಭಿಸುತ್ತದೆ ಎಂದರು ಶ್ಯಾಮ ಯಾವಾಗ ಬಾಬಾ ಇನ್ನು ಹನ್ನೆರಡು ತಿಂಗಳೊಳಗೆ ಅನಂತರ ತೆಂಗಿನಕಾಯಿಯನ್ನು ಒಡೆಯಲಾಯಿತು ಒಂದು ಭಾಗವನ್ನು ಬಾಬಾ ಅವರಿಗೆ ಇಟ್ಟುಕೊಂಡು ಇನ್ನೊಂದು ಭಾಗವನ್ನು ಶ್ರೀಮತಿಯವರಿಗೆ ಕೊಡಲಾಯಿತು ಆಗ ಶ್ಯಾಮ್ ಅವರು ಶ್ರೀಮತಿ ಔರಂಗಾಬಾದಕರ ಕಡೆಗೆ ತಿರುಗಿ ತಾಯಿ ನನ್ನ ಮಾತಿಗೆ ನೀವೇ ಸಾಕ್ಷಿ ಇಂದಿನಿಂದ ಹನ್ನೆರಡು ತಿಂಗಳೊಳಗೆ ನಿಮಗೆ ಸಂತಾನ ಪ್ರಾಪ್ತಿಯಾಗದಿದ್ದರೆ ಈ ದೇವರ ತಲೆಯ ಮೇಲೆ ತೆಂಗಿನಕಾಯಿ ಒಡೆದು ಅವನನ್ನು ಮಸೀದಿಯಿಂದ ಓಡಿಸುತ್ತೇನೆ ಇದಕ್ಕೆ ತಪ್ಪಿದರೆ ನಾನು ಮಾಧವನಲ್ಲ ನಾನು ಹೇಳದುದನು ಶೀಘ್ರದಲ್ಲಿಯೇ ಮನಗಾಣುವಿರಿ ಎಂದರು ಒಂದು ವರ್ಷದೊಳಗೆ ಶ್ರೀಮತಿ ಆರಂಗಾಬಾದಕರ ಅವರಿಗೆ ಪುತ್ರ ಸಂತಾನವಾಯಿತು ಐದನೆಯ ತಿಂಗಳಲ್ಲಿ ತಾಯಿ ಮಕ್ಕಳಿಬ್ಬರೂ ಪತಿಯೊಂದಿಗೆ ಬಾಬಾ ಅವರ ದರ್ಶನಕ್ಕೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಐದುನೂರು ರೂಪಾಯಿಗಳನ್ನು ಕಾಣಿಕೆಯಾಗಿ ಅರ್ಪಿಸಿದರು ಈ ಹಣವನ್ನು ಬಾಬಾ ಅವರ ಕುದುರೆ ಶ್ಯಾಮಕರ್ಣನಿಗೆ ವಸತಿ ಸ್ಥಾನ ಕಟ್ಟಲು ಉಪಯೋಗಿಸಲಾಯಿತು ಶ್ರೀ ಸಾಯಿ ಪ್ರಣಾಮ